ಡ್ರೋನ್ ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ. ಅದೇ ರೀತಿ ವೋಟಿಂಗ್ ರಿಸಲ್ಟ್ಸ್ ಅನ್ನ ನೋಡ್ತಾ ಇದ್ರೆ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರಿಗೆ ಡೇಂಜರ್ ಝೋನ್ ಇದ್ರೂ ಕೂಡ ಅವರಿಗೆ ವೋಟ್ಗಳು ಕೂಡ ಸಿಕ್ಕಿದೆ. ಜನರು ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇವತ್ತು ರಾತ್ರಿ ತನಕ ವೋಟ್ ಹಾಕಲು ಅವಶ್ಯಕತೆ ಇದೆ. ಜೊತೆಗೆ ಚೆನ್ನಾಗಿ ಎಲ್ಲರೂ ಕೂಡ ವೋಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಿ ಬೆಂಟಾಡ್ತಿದ್ದಾರೆ. ಅದೇ ರೀತಿ ಉತ್ತಮವಾಗಿ ವೋಟ್ಗಳು ಕೂಡ ಬರ್ತಾ ಇದೆ. ವೋಟಿಂಗ್ ಪ್ರೂಫ್ ಅನ್ನು ಕೂಡ ನೋಡ್ತಾ ಇರಬಹುದು. ಒಳ್ಳೆ ರೀತಿಯಲ್ಲೂ ಕೂಡ ವೋಟ್ ಸಿಕ್ಕಿದೆ. ಪ್ರತಾಪ್ ಅವರು ಸೇಫ್ ಆಗುವಂತ ಎಲ್ಲ ಚಾನ್ಸಸ್ ಇದೆ. ಪ್ರತಾಪ್ ಅವರನ್ನ ಸೇಫ್ ಮಾಡ್ತಾರೆ ಸುದೀಪ್ ಸರ್. ಸುದೀಪ್ ಸರ್ ಕೂಡ ಉತ್ತಮವಾದಂತ ರೀತಿಯಲ್ಲಿ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡಲ್ಲ ಹಾಗೆ ಹೇಗೆ ಅಂತೆಲ್ಲ ವಿನಯ್ ಅವರು ಕಮೆಂಟ್ ಮಾಡಿದ್ರು. ಅವರ ಮೇಲೆ ಒಂದು ಅಪವಾದನೆ ಆರೋಪವನ್ನು ಕೂಡ ಮಾಡಿದ್ರು. ಆದ್ರೆ ಅದೇನೇ ಇರಲಿ, ಪ್ರತಾಪ್ ಅವರಿಗೆ ವೋಟ್ ಮಾಡೇ ಮಾಡ್ತಾರೆ ಜನರು, ಗೆಲ್ಸೇ ಗೆಲ್ಲಿಸ್ತಾರೆ. ಯಾಕೆಂದ್ರೆ ಅಭಿಮಾನಿಗಳ ತೀರ್ಮಾನವೇ ಅಂತಿಮ ಅಂತ ಹೇಳ್ಬೋದು. ಅವರಿಗೆ ಗೊತ್ತಿರುತ್ತೆ ಪ್ರತಾಪ್ ಯಾವ ರೀತಿ ಆಟ ಆಡಿದ್ದಾರೆ, ಏನು ಏನ್ ಕತೆ ಅಂತ. ಅದೇ ರೀತಿ ಪ್ರತಾಪ್ ಅವರನ್ನ ಇಷ್ಟಪಡುವಂತ ಜನರು ತುಂಬಾ ಜನ ಇದ್ದಾರೆ ಕರ್ನಾಟಕದಾದ್ಯಂತ ಇದ್ದಾರೆ. ಸೊ ಹೀಗಾಗಿ ವೋಟ್ ಹಾಕುವ ಮೂಲಕ ಪ್ರತಾಪ್ ಅವರನ್ನ ಸೇವ್ ಮಾಡ್ತಾರೆ, ಉಳಿಸ್ಕೊಳ್ತಾರೆ. ನೀವೇನಂತೀರಾ? ನೀವು ಕೂಡ ವೋಟ್ ಮಾಡಿದ್ರ? ನಿಮಗೂ ಕೂಡ ಪ್ರತಾಪ್ ಇಷ್ಟನಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ವೋಟ್ಸ್ಗಳು ಸಿಗ್ತದೆ ಒಂದು ಕೊನೆಯ ವಾರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಡೈರೆಕ್ಟ್ ಏನಿದ್ರು ಫಿನಾಲೆಗೆ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಸೊ ಹೀಗಾಗಿ ಪ್ರತಾಪ್ ಅವ್ರಿಗೆ ಇನ್ನಷ್ಟು ಹೆಚ್ಚಿನ ವೋಟ್ಸ್ಗಳು ಮಾಡಿಲ್ಲ ಅಂದ್ರೆ ಈಗಲೇ ತಪ್ಪದೇ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಲಾಸ್ಟ್ ದಿನ ದಿನ ಇವತ್ತು. ಸೊ ಹೀಗಾಗಿ ಪ್ರತಾಪ್ ಅವ್ರಿಗೆ ವೋಟ್ ಮಾಡಲೇಬೇಕು ಫಿನಾಲೆಗೆ ಎಂಟ್ರಿ ಕೊಡಬೇಕು ಅಂದ್ರೆ. ಫಿನಾಲೆಗೆ ಎಂಟ್ರಿ ಕೊಡೋಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಪ್ರತಾಪ್ ಅವರು ಒಂದು ಟಾಪ್ 3 ಕಂಟೆಸ್ಟೆಂಟ್ ಅಲ್ಲಾದ್ರೂ ಇದ್ದೇ ಇರ್ತಾರೆ.